ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Chinthu sullia. ಇವತ್ತು ನಾವು ಕೊಡಿಯಲ್ ಬಲ್ಲಿಗೆ ಹೊರಟದ್ದು, ಕೊಡಿಯಲ್ ಬೈಲ್ ಅಜ್ಜಿಗೆ ರೇಷನ್ ಕೊಡ್ಲಿಕ್ಕಂತ. ಆ, ಅವರಿಗೆ ರೇಷನ್ ಕೊಡೋದು ಸುಮಾರು ಒಂದು ಎರಡು ತಿಂಗಳಾಯ್ತು. ಅಂದ್ರೆ ಒಂದು ನನಗೊಂದು ಪಬ್ಲಿಕ್ ಎಕ್ಸಾಮ್ ಇದ್ದ ಕಾರಣ ನನಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಹಾಗೆ ಇವತ್ತು ನಾವು ಇವತ್ತು ಹೊರಟದ್ದು. ಮತ್ತೆ ನೀವು ತಪ್ಪು ತಿಳ್ಕೊಳ್ಬೇಡಿ ಆಯ್ತಾ, ನಾನು ಸ್ಕೂಟಿಯಲ್ಲಿ ಕೂತದ್ದು ಅಂದ್ರೆ ನಾನು ಡ್ರೈವಿಂಗ್ ಮಾಡೋದು ಹಾಗೆ ಹೀಗೆ ಅಂತ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಬೇಡಿ. ಅವತ್ತೊಮ್ಮೆ ಹಾಗೆ ಸುಬ್ರಹ್ಮಣ್ಯ ಇಲ್ಲಿಗೆ ನಾವು ಸುಬ್ರಹ್ಮಣ್ಯಕ್ಕೆ ಹೋಗ್ತಿದ್ದೇವೆ, ಸ್ಕೂಟಿಲೊಂದು ಕೂತದಷ್ಟೇ, ಕಮೆಂಟೇ ಮಾಡಿ ನೀನು ಸ್ಕೂಟಿ ಬಿಡುದು ಹಾಗೆ ಬಿಡುದು ಅಂತ ಕಮೆಂಟ್ ಮಾಡಬೇಡಿ. ನಾನು ಜಸ್ಟ್ ಕೂತದಷ್ಟೇ, ಆ, ಬಿಡುದು ಅಮ್ಮ. ಮೊನ್ನೆ ನಾವೀಗ ರೇಷನ್ ತೆಗಿಲಿಕ್ಕೆ ಹೋಗುವ. ಮತ್ತೆ ಇನ್ನೊಂದು ವಿಷಯ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನನಗೀಗ ರಜೆ ಸಿಕ್ಕಿತು. ನಾನಿನ್ನು ಬಡವರಿಗೆ, ಆ, ಬಡ ಮಕ್ಕಳಿಗೆ ನಾವು ವಿದ್ಯಾಭ್ಯಾಸಕ್ಕೆ ಇಂತೆಲ್ಲ ವಸ್ತು ಬೇಕಾದೆಲ್ಲ ಕೊಡ್ತೇನೆ. ಅದಕ್ಕೆ ನಿಮ್ಮ ಕೈಲಾದ ಸಹಾಯ ಮಾಡಬೇಕು. ಮತ್ತೆ ನಂದೊಂದು ಇದು ಗ್ರೂಪ್ ಉಂಟು Chinthu sullia ಅಂತ, ಅದ ವಾಟ್ಸಪ್ ಗ್ರೂಪ್ ಉಂಟು, ಅದಕ್ಕೆ ನೀವು ಜಾಯಿನ್ ಆಗಿ. ನಾನು ಲಿಂಕ್ ಹಾಕಿರ್ತೇನೆ, ಅದಕ್ಕೆ ಜಾಯಿನ್ ಆಗಿ ಮತ್ತೆ ನಿಮ್ಮ ಕೈಲಾದ ಸಹಾಯ ಮಾಡಿ ಆಯ್ತಾ. ಗ್ರೂಪಿಗೆ ಸೇರೋದಿಲ್ಲ ಅಂತ ಹೇಳಿದ್ರೆ ಇದು ನಾನೊಂದು ವಿಡಿಯೋದಲ್ಲಿ ಇದು ಸ್ಕ್ಯಾನರ್ ಮತ್ತೆ ಅಕೌಂಟ್ ನಂಬರ್ ಎಲ್ಲ ಹಾಕಿರ್ತೇನೆ, ಅದಕ್ಕೆ ನಿಮ್ಮ ಕೈಲಾದ ಸಹಾಯ ಮಾಡಿ. ಮನೆ ನಾವು ರೇಷನ್ ತೆಗಿಲಿಕ್ಕೆ ಹೋಗುವ. ಚಾಹುಡಿ ಕಾಲು, ಎರಡು ಅಗರಬತ್ತಿ, ಹೆಸರು ಕಾಳು ಮತ್ತೆ ಬೇಳೆ ಅರ್ಧ ಅರ್ಧ ತಗೊಂಡು, ಸಾಸಿವೆ ಒಂದು ಪ್ಯಾಕೆಟ್, ಜೀರಿಗೆ ಒಂದು ಪ್ಯಾಕೆಟ್, ಊರು ಮೆಣಸು ಕಾಲು. ಇದು ಸ್ವಲ್ಪ ಕಡಿಮೆ ಕಡಿಮೆ ತಗೊಳ್ತಿದ್ದಾರೆ, ಯಾಕಂತ ಹೇಳಿದ್ರೆ ಮನೇಲಿ ಒಬ್ಬರೇ ಇರುದಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ತಗೊಳ್ತಿದ್ದೇನೆ. ಇದು ಜಾಸ್ತಿ ತಗೊಂಡು ಹೋದ್ರೆ ಹಾಳಾಗ್ತದೆ. ಅವತ್ತು ಅಕ್ಕಿ ತಗೊಂಡು ಹೋದದ್ದು ಅಂದ್ರೆ ಜಾಸ್ತಿ ತಗೊಂಡು ಹೋದದ್ದು, ಅದು ಹಾಳಾಗಿತ್ತು. ಅದಕ್ಕೆ ಈ ಸರ್ತಿ ಕಡಿಮೆ ಕಡಿಮೆ ತಗೊಂಡು ಹೋಗ್ತಿದ್ದೇನೆ. ಲಕ್ಸ್ ಎರಡು, ಬಟ್ಟೆ ತೊಳೆಯುವ ಸೋಪು ಐದು, ಹುಳಿ ಕಾಲು, ಆನಂದಕ್ಕೆ ಹತ್ತು ಕೆಜಿ, ಎರಡು ಬಿಸ್ಕೆಟ್, ನೀರುಳ್ಳಿ ಎರಡು ಕೆಜಿ, ಬೆಳ್ಳುಳ್ಳಿ ಕಾಲು, ಎಳ್ಳೆಣ್ಣೆ ಇನ್ನೂರು, ಒಂದು ಲೀಟರ್ ಗೋಲ್ಡ್ ವಿನ್ನರ್. ಟೋಟಲ್ ಸಾವಿರದ ಆರುನೂರ ತೊಂಬತ್ತಾರು ರೂಪಾಯಿ ಆಯಿತು.
ಅಜ್ಜಿ ಜರ್ತಿನಾನ?
ನಾವು ಬರೋದು ಸುಮಾರು ದಿವಸ ಆಯ್ತಲ್ಲ, ಇದು ರೇಷನ್ ಇಲ್ಲಿ ಎಂತ ಮಾಡಿದ್ರಿ?
ಬತ್ತಿಸಿ.
ಎಂತ ಮಾಡಿದ್ರೆ?
ಒಂದು ದುಡ್ಡು ಒಂದು ಚಾರಿಕ್ಕಿನಿ ಆಯ್ತು, ಒಂದು ತಾರಿ ಮಾಡ್ತಾರೆ ಅವೇ.
ಹ್ಮ್.
ಅಜ್ಜಿ ತುಳು ಮಾತಾಡ್ತಾರೆ, ನನಗೆ ಅರ್ಥ ಆಗ್ತದ? ನಾನು ಕನ್ನಡ ಮಾತಾಡು. ನಾನು ಅಮ್ಮನೇ ಮಾತಾಡ್ಸಲಿ ಆಯ್ತಾ? ನಾನು ಹೋಗ್ತೇನೆ, ಅಮ್ಮ ಮಾತಾಡ್ಸಲಿ. ಅಮ್ಮ ಮಾತಾಡ್ಸಾಯ್ತಾ? ಆಯ್ತಾ, ಅಮ್ಮ ಮಾತಾಡ್ಸ.
ಹ್ಞೂ, ಮಾತಾಡೋ.
ಬೇಜಾರಿಲ್ಲ.
ಮಾತಾಡ.
ಚಿಂತುಗೆ ಅಜ್ಜಿನನ್ನು ಮಾತಾಡ್ಸ್ಲಿಕ್ಕೆ ಗೊತ್ತಾಗುದಿಲ್ಲಂತೆ.
ಹ್ಞೂ.
ಅಂದ್ರೆ ಇವನು ಕನ್ನಡದಲ್ಲಿ ಮಾತಾಡುದು, ಅವರು ತುಳುವಲ್ಲಿ ಹೇಳ್ತಾರೆ, ಎಂತ ಅಂತ ಆ, ಅರ್ಥ ಆಗುದಿಲ್ಲ.
ತುಳು ಮಾತಾಡಿ. ಹ್ಞೂ
ಅದಕ್ಕೆ ನೀನೇ ಮಾತಾಡ್ಸು ಅಂತ ಹೇಳಿದ, ಅದಕ್ಕೆ ನಾನೇ ಮಾತಾಡಿಸುದು.
ಹ್ಞೂ.
ಇದು ಅಜ್ಜಿ ಎಂಕಲ ಎರಡು ತಿಂಗಳು ಅಂಡತ್ತ ಬರಂತೆ.
ಓ. ಎರಡು ತಿಂಗಳಾಂಡು, ಎರಡು ಮೂರು ತಿಂಗಳಾಂಡು ಮೇಡಮ.
ಮೂರು ತಿಂಗಳು ಅಂಡ ಇಚ್ಚಪ್ಪ ಎರಡು ತಿಂಗಳು ಅಂದ.
ಮೂರು ತಿಂಗಳಾಂಡು. ಅತ್ತಂದು ಕೊಡ್ತು ಮೂರು ತಿಂಗಳಾಂಡು. ಇಂದೇರು ಬರ್ತಾರೆ.
ಹಾ ಹಾ.
ಹ್ಞೂ, ಇಂದೇರು ಬರ್ತಾರೆ.
ಎಂದು ನಿಗಳ ಸಾಮಾನು ಮಂತಿತ್ತಿಂಡ ಇಜ್ಜಂಡ.
ಓ ಉತ್ತು. ಇಜ್ಜನ್ನಪ್ಪ.
ಹ್ಞೂ, ಒಣಸುಗದ ಆಯ್ತಾ ಅಂತ.
ಇಂಕ ಇಂಕ ಪಂತದ್ದು ಎನ್ನ ಒಂದು ಸಾವಿರ ರೂಪಾಯಿ ಆಯ್ತು.
ಆ, ಒಂಜಿ ಒಂಜಿ ಸಾವಿರ ಇಂದು ಧರ್ಮಸ್ಥಳ ಸಂಘ ಆತ.
ಇಂಕ ನೆಟ್ಟ. ಹ್ಞೂ ಹ್ಞೂ.
ಹಾ.
ಇಂಕ ಆಯ್ತು, ಒಂದು ಸಕ್ಕರೆ ಇಸ್ಕೊಂಡು ಅದೇ మన ಸಾಮಾನು ಒಂದು ಎತ್ತು.
ಅಂದ.
ಐದು ಕೆ ಜಿ ಅರಿ, ಇಂಕ ಸಾತ ಬಡಿ, ಸಕ್ಕರೆ.
ಹಾ. ಹ್ಮ್.
ನಿಡಮ್ಮ ಕೋಪಂಡ ಮಗ.
ಹ್ಮ್. ಹ್ಮ್.
ಅಟ್ಲೇತ ಬೋಧನೆ ಕೋಪ ಅಂಡು.
ಓ ಆನ್ಯ. ಹಾ.
ಹ್ಞೂ.
ಅಂಚೆ ಬರಂತನಂದ.
ಅಂಚ ಬರಂದ ಅಂದು.
ಕೋಪಟ ಬರಂತನಂದ.
ಕೋಪ ಬರಂದ ನಾನು ಪಂಡೇನು ಏನಾರು ಕೇಂದ್ರ.
ಇವರನ್ನು ಇವರನ್ನು ಅವತ್ತು ನಾವು ಒಂದು ಮಗುಗೊಂದು ಆಪರೇಷನ್ ಮಾಡಿಸಿದ್ದೆವು ಮಂಗಳೂರಲ್ಲಿ.
ಅಂದಪ್ಪ. ಹ್ಞೂ ಹ್ಞೂ, ಆ ಮಂಗಳೂರು.
ಅವರಿಗೆ ಯಾರು ನಿಲ್ಲಿಕ್ಕೆ ಯಾರು ಇರ್ಲಿಲ್ಲ. ಈಗ ಆ, ಚಿಕ್ಕ ಇಬ್ಬರು ಮಕ್ಕಳಿದ್ರು, ತಾಯಿ ಮತ್ತು ಇಬ್ಬರು ಮಕ್ಕಳು.
ಅಂದು. ಅಂದಪ್ಪ.
ಆ ಮಗುಗೆ ಆಪರೇಷನ್ ಮಾಡಿಸಿದೆವು ಕೆ ಎಂ ಸಿ ಎಜೆಯಲ್ಲಿ.
ಹ್ಞೂ.
ಅಲ್ಲಿ ಅವರ ಇಬ್ರು ಮಕ್ಕಳನ್ನು ಹಿಡ್ಕೊಂಡು ಆ, ಅಮ್ಮನಿಗೆ ಕಷ್ಟ. ಅಂದ್ರೆ ಒಂದು ಒಂಬತ್ತು ತಿಂಗಳ ಮಗು, ಇನ್ನೊಂದು ಎರಡೂವರೆ ವರ್ಷದ ಮಗು.
ಅಂದು.
ಆ ಎರಡೂವರೆ ವರ್ಷದ ಮಗುಗೆ ಆಪರೇಷನ್ ಆಗ್ಬೇಕಿತ್ತು. ಆಗ ಇಲ್ಲಿ ಒಂಬತ್ತು ತಿಂಗಳ ಮಗುವನ್ನು ಹಿಡ್ಕೊಳ್ಳಿಕ್ಕೆ ಒಬ್ರು ಜನ ಬೇಕಲ್ಲ ಅಂತೇಳಿ ನಾನು ರಾತ್ರಿ ಬಂದು ಇವರನ್ನು ಕೇಳಿದ್ದೆ.
ಅಂದು. ಹ್ಞೂ, ಕೇಳಿದಪ್ಪ.
ಅವರು ಹೇಳಿದ್ರು, ನನಗೆ ಆಗ್ಲಿಕ್ಕಿಲ್ಲ, ಮಂಗಳೂರೆಲ್ಲ ನಿಲ್ಲಿಕ್ಕೆ ಕಷ್ಟ, ನಂಗೆ ಗೊತ್ತಾಗ್ಲಿಕ್ಕಿಲ್ಲ ಅಂತ ಹೇಳಿದ್ರು.
ಇಂಕ ಮಂಗಳೂರು.
ಅದಕ್ಕೆ ಇವ್ರು ಬರ್ಲಿಲ್ಲಲ್ಲ, ಅದಕ್ಕೆ ನಾವು ಕೋಪದಲ್ಲಿ ಎರಡು ತಿಂಗಳಿಂದ ಬರ್ಲಿಲ್ಲ, ಬರದ್ದು ಅಂತ ಅವ್ರು ಯೋಚನೆ ಮಾಡಿದ್ರಂತೆ.
ಹ್ಞೂ ಹ್ಞೂ.
ಅಂಚದಾಲ ಕೋಪ ಎಂಕಳ ಮಂತದಾಲ ಇಪ್ಪೆಜ್ಜಿ.
ಒಂದು ಬೇಜಾರಂಡು ಮೇಡಮ.
ಹ.
ಏ ಪೂರ ಬರ್ತಂದು ಬೋಲ್ತ ಇಂಕ ತಾನಿಂಚ ಮಾಡ್ತೇನೆ ಬೇಜಾರಂಡು ಅಂಚೆ.
ಎಂಕಳೆಗೆ ಮುಗ್ಲ ಬೇಲೆಗೆ ಮಂತ ಪೋಂಟ ಬುಕ್ಕ ಟೈಮ್ ತಿಕ್ಕು ಜಾತ.
ಅಂದು ಅಂದು.
ಬುಕ್ಕ ಆಯಗ್ಲ ಪರೀಕ್ಷೆ ಮಂತ ಇತ್ತಂಡು.
ಹ್ಞೂ.
ಅಂಚ ಬರಿಯರ ಅವಂತ. ನಾವು ಮೊನ್ನೆ ಸಂಡೆನೆ ರೇಷನ್ ಎಲ್ಲ ತೆಗ್ದಿಟ್ಟಿದ್ದೆವು. ಇಟ್ಟು ನೋಡಿ ಆಗುವಾಗ ಇಲ್ಲಿ ಬಂದು ನೋಡುವಾಗ ಇವರು ಇರ್ಲಿಲ್ಲ. ಇವರು ಬೇರೆ ಕಡೆ ಅಂತ ಆ, ಭೂತ ಇತ್ತಂತೆ ಅವರ ರಿಲೇಷನ್ ಮನೆಯಲ್ಲಿ, ಹಾಗೆ ಹೋಗಿದ್ರು. ಹಾಗೆ ಅಲ್ಲಿ ಅಂಗಡಿಯಲ್ಲಿ ಹೋಗಿ ಹೇಳಿದ್ದೆವು ನಾವು, ಬಂದ ಕೂಡಲೇ ಕಾಲ್ ಮಾಡಿ ಅಂತ. ಹಾಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿದ ಕೂಡಲೇ ನಾವು ಇವತ್ತು ಬಂದದ್ದು. ಇವತ್ತು ರಜೆ ಕೂಡ, ಸ್ಕೂಲಿಗೂ ರಜೆ, ನನಗೂ ಕೂಡ ರಜೆ ಮಾಡಿದ್ದೇನೆ. ಹಾಗೆ ಮತ್ತೆ ಇವತ್ತು ಬಂದದ್ದು. ಎಂದು ಒಂದು ಒಂಜಿ ಸಾವಿರ ತಿಕ್ಕೊಂಡ.
ಒಂದು ಸಾವಿರ ಮೇಡಮ.
ಪೆನ್ಷನ್ ಇಜ್ಜ?
ಇದ್ದಿದ್ದು ಬರ್ತದೆ.
ಕಾರ್ಡ್ ಸರಿ ಅಂಡ?
ಕಾರ್ಡ್ ಸರಿಯಾತನ ನನ್ನ ಇದು ಓಟು ಅಂತ ಸರಿಯಾದ ಹುಡುಗಿ ಬುಕ್ಕ ಬರ್ತೀನಿ.
ಓ, ಓಟು ಕರಿ ಬುಕ್ಕ ಸರಿ ಹಾಕೊಂಡ.
ಬಟ್ ಸರಿಯಾದ ಹುಡುಗಿ.
ನಿಗಳಿಗೆ ದಾಯ್ತಂಟ ಸಾಮಾನು ಮುನ್ನಿ ಇಜ್ಜಿನಂಟ ಎಂಕಳೆ ಫೋನ್ ಮಾಡ್ಪ್ಲೆ. ಅಲ್ಪ ಅಂಗಡಿ ಇಟ್ಟು ಪೋತು ಪಂಡ್ಲೆ.
ಆವ. ಆವ.
ಫೋನ್ ಮಾಡ್ಪ್ಲೆ ಅಂದ ಎಂಕಳೆ ದತ್ತಂತ ಕೊರ್ಪ.
ಹ್ಞೂ, ಆವ. ಹಾಂ ಹಾಂ.
ಎಂದು ಅರಿವಂತ ಉಂಡೈತೆ.
ಇತ್ತರಿ ರಂಜ ಐದು ಕೆಜಿ ಪುನಃ ಪಂತುಂದಮ್ಮ.
ಒಂಜಿ ಸಾವಿರ ಅಟ.
ಹ್ಞೂ. ಒಂತೆ ಪಂತುಂಡು ಕೊಂಚ ಒಂಜಿ ನಾಲ್ಕು ವಾರಿ ಯಾವು.
ಹ್ಮ್. ಹ್ಮ್. ಸಾಮಾನು.
ಅಂತ
ಸಾಮಾನು ಇದ್ದಿದ್ದಲ್ಲ.
ಅಂದ.
ಸಕ್ಕರೆ ಇದ್ದು ಚಾತ ಕುಡಿ ಬುಕ್ಕ ಬೋಡ ಮುಪ್ಪಾರು ಕಾರ್ ಚಕ್ಕರೆ ಇತ್ತಂಡೆ.
ಹ್ಮ್ ಹ್ಮ್ ಇತ್ತೆ ಎಂಕಳ ತಂತ ಹತ್ತದ.
ಹ್ಞೂ. ಹ್ಞೂ.
ನಾನು ಒಂಜಿ ಒಂಜಿ ತಿಂಗಳಿಗೆ ಯಾರು ಎಂಕಡೆಗ್ ಬುಕ್ಕ ಖಾಲಿ ಆಯಿ ಬುಕ್ಕ ಎಂಕಳೆ ಫೋನ್ ಆಳ್ಪಳೆ ಎಂಕಳೆ ತಂತ.
ಯಾರು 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 ಮೇಡಮ್? ಆವು ಆವು ಆವು.
ಆವು ಎಂಕಳಿತ್ತೆ ಬರಡ.
ಹ್ಞೂ ಅಂದ.
ಹ್ಮ್ ಸರಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ನನ್ನೊಂದು ಯೂಟ್ಯೂಬ್ ಚಾನಲ್ ಉಂಟು Chinthu sullia ಅಂತ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ನಾನು ವಿಡಿಯೋದಲ್ಲಿ ಅಕೌಂಟ್ ನಂಬರ್ ಮತ್ತೆ ಸ್ಕ್ಯಾನರ್ ಹಾಕಿರ್ತೇನೆ, ಅದಕ್ಕೆ ನಿಮ್ಮ ಕೈಲಾದ ಸಹಾಯ ಮಾಡಿ, ಬಡ ಮಕ್ಕಳಿಗೆ ಸಹಾಯ ಮಾಡಲಿಕ್ಕೆ ಅಂತ. ಮತ್ತೆ ಇದು ಒಂದು ಲಿಂಕ್ ಹಾಕಿರ್ತೇನೆ, ಅಂದ್ರೆ ವಾಟ್ಸಪ್ ಗ್ರೂಪ್ Chinthu sullia ಅಂತ, ಅದಕ್ಕೆ ಜಾಯಿನ್ ಜಾಯಿನ್ ಆಗಿ ಜಾಯಿನ್ ಆಗಿ ಅದರಲ್ಲಿ ನಾವು ಯಾರೆಲ್ಲ ಅಮೌಂಟ್ ಹಾಕ್ಯಾರೆ ಅವರ ಹೆಸರೆಲ್ಲ ಹಾಕ್ತೇನೆ. ನೀವು ಜಾಯಿನ್ ಆಗಿ, ಜಾಯಿನ್ ಆಗೋದಿಲ್ಲ ಅಂದ್ರೆ ಇದು ವಿಡಿಯೋದಲ್ಲಿ ಇದು ಸ್ಕ್ಯಾನರ್ ಮತ್ತೆ ಅಕೌಂಟ್ ನಂಬರ್ ಹಾಕಿರ್ತೇನೆ, ಅದಕ್ಕೆ ನಿಮ್ಮ ಕೈಲಾದ ಸಹಾಯ ಮಾಡಿ. ಬಾಯ್.